ಆತ್ಮೀಯರೇ, ಮುಷ್ತಾಕ್ ಹೆನ್ನಾಬೈಲ್ರವರು ಬರೆದಂತಹ ಪುಸ್ತಕ ಧರ್ಮ ಧರ್ಮ ಈಗ ನನ್ನ ಕೈಯಲ್ಲಿದೆ. ಇದರಲ್ಲಿ ಇಸ್ಲಾಂ ಮತ್ತು ಮುಸ್ಲಿಮರ ಮೇಲಿನ ಐವತ್ತೆಂಟು ಪ್ರಶ್ನೆಗಳಿಗೆ ಸಮರ್ಪಕವಾಗಿ ಉತ್ತರವನ್ನು ನೀಡಲಾಗಿದೆ. ಆದ್ದರಿಂದ ಇದರ ಮೊತ್ತ ಮೊದಲನೇ ಪ್ರಶ್ನೆ ಹಾಗೂ ಉತ್ತರವನ್ನು ಈ ಪುಸ್ತಕದಲ್ಲಿ ಹೇಗಿದೆಯೋ ಅದೇ ಥರ ತಮ್ಮ ಮುಂದೆ ಹೇಳಲು ನಾನು ಬಯಸುತ್ತಿದ್ದೇನೆ. ಮೊದಲ ಪ್ರಶ್ನೆ, ಅಲ್ಲಾಹನಿಂದ ಹೊರತಾಗಿ ಬೇರೆ ದೇವರಿಲ್ಲ ಎನ್ನುವುದು ಧರ್ಮಾಂಧತೆ. ಉತ್ತಮ ಪ್ರಶ್ನೆ. ಅದಕ್ಕೆ ಉತ್ತರವನ್ನು ಈ ರೀತಿ ನೀಡಲಾಗಿದೆ. ಅಲ್ಲಾಹು ಅಕ್ಬರ್, ಲಾ ಇಲಾಹ ಇಲ್ಲಲ್ಲಾ ಅಂದರೆ ದೇವನು ದೊಡ್ಡವನು, ಅಲ್ಲಾಹನು ಅಲ್ಲಾಹನ ಹೊರತಾಗಿ ಬೇರೆ ದೇವರಿಲ್ಲ ಎನ್ನುವುದು ಇದರ ಅರ್ಥ ಅಷ್ಟೇ. ಇದು ಇಸ್ಲಾಂ ಧರ್ಮದ ಪ್ರಬಲ ತತ್ವ ಮತ್ತು ಪ್ರಧಾನ ನಂಬಿಕೆ. ಅಲ್ಲಾಹನ ಹೊರತಾಗಿ ಬೇರೆ ದೇವನಿದ್ದಾನೆ ಎಂದು ನಂಬುವುದು ಮತ್ತು ಅಲ್ಲಾಹನಿಗೆ ಸರಿಸಮನಾಗಿ ಬೇರೆ ವ್ಯಕ್ತಿ, ಶಕ್ತಿ ಅಥವಾ ಮೂರ್ತಿಯನ್ನು ರೂಪವಾಗಿಸಿ ಪೂಜಿಸುವುದು ಇಸ್ಲಾಂ ಧರ್ಮದ ನಂಬಿಕೆಯ ಪ್ರಕಾರ ಮಹಾಪಾಪವಾಗಿದೆ. ಅಲ್ಲಾಹನು ಆರಾಧಕನ ಪರಿಸ್ಥಿತಿ ಮತ್ತು ಪ್ರಾರ್ಥನೆಯ ಫಲವಾಗಿ ಎಲ್ಲ ಪಾಪಗಳನ್ನು ಕ್ಷಮಿಸಬಲ್ಲನು. ಆದರೆ ದೇವ ಸಹಭಾಗಿತ್ವವನ್ನು ಯಾವ ಕಾರಣಕ್ಕೂ ಕ್ಷಮಿಸುವುದಿಲ್ಲ ಎಂಬ ಸ್ಪಷ್ಟವಾದ ಉಲ್ಲೇಖ ಪವಿತ್ರ ಕುರ್ಆನ್ನಲ್ಲಿದೆ. ಆದರೆ ಬಹಳಷ್ಟು ಅನ್ಯಧರ್ಮೀಯರು ಇದು ತಮ್ಮ ದೇವತ್ವದ ಧಿಕ್ಕಾರ, ಅಪಮಾನ, ಅವಗಣನೆ ಎಂದು ಪರಿಗಣಿಸುತ್ತಾರೆ. ಬಹಳಷ್ಟು ರಾಜಕೀಯ ಪ್ರೇರಿತ ಪಕ್ಷ ಸಂಘಟನೆಗಳು ಈ ಮೇಲಿನ ನಂಬಿಕೆಯನ್ನು ಮುಸ್ಲಿಂ ದ್ವೇಷಕ್ಕೆ ದಾಳವಾಗಿ ಉಪಯೋಗಿಸಿ ಉಪಯೋಗಿಸಿಕೊಳ್ಳುತ್ತಿವೆ. ಮುಸ್ಲಿಮರು ದಿನಕ್ಕೆ ಐದು ಬಾರಿ ಮಸೀದಿಯಲ್ಲಿ ಅಜಾನ್ ನೀಡಿ ಹೀಗೆಲ್ಲ ಉಚ್ಚರಿಸುವುದರ ಮೂಲಕ ತಮ್ಮ ನಂಬಿಕೆ ಮತ್ತು ದೇವರ ಅಸ್ತಿತ್ವವನ್ನು ಅವಗಣನೆ ಮಾಡುತ್ತಿದ್ದಾರೆ. ಇಸ್ಲಾಮಿನಲ್ಲಿ ಸೌಹಾರ್ದವಿಲ್ಲ ಎಂದೆಲ್ಲ ಬೇರೆ ಬೇರೆ ತರಹದ ವ್ಯವಸ್ಥಿತವಾಗಿ ಅಪಪ್ರಚಾರ ಮಾಡುತ್ತಾರೆ. ನಿಜಕ್ಕೂ ಇದು ತಪ್ಪು. ದೇವತ್ವದ ಕುರಿತಾಗಿ ಜಗತ್ತಿನ ದೇಶ, ಧರ್ಮ, ಪಂಗಡ, ಜಾತಿ, ವರ್ಣಗಳಲ್ಲಿ ಭಿನ್ನ ಭಿನ್ನ ನಂಬಿಕೆಗಳು ಮತ್ತು ವ್ಯಾಖ್ಯಾನಗಳಿವೆ. ಯಹೂದಿಗಳ ಪ್ರಕಾರ ದೇವನು ಒಬ್ಬನೇ. ಕ್ರೈಸ್ತರು ಜೀಸಸ್ರನ್ನು ಮಾತ್ರವೇ ದೇವನೆಂದು ಪ್ರಾರ್ಥಿಸುತ್ತಾರೆ. ಭಾರತೀಯ ಸಮುದಾಯಗಳಲ್ಲಿ ದೇವರ ಅಸ್ತಿತ್ವ ಮತ್ತು ಸಂಖ್ಯೆಯ ಕುರಿತು ಬಹಳಷ್ಟು ನಂಬಿಕೆ ಮತ್ತು ವ್ಯತ್ಯಾಸಗಳಿವೆ. ಜೈನರು, ಬೌದ್ಧರು ಹಾಗೂ ಸಿಖ್ಖರು, ಲಿಂಗಾಯತರು ಮುಂತಾದ ಸಮುದಾಯಗಳವರು ಒಂದೇ ಶಕ್ತಿ ಅಥವಾ ಸ್ವರೂಪವನ್ನು ದೇವನೆಂದು ಪರಿಗಣಿಸುತ್ತಾರೆ. ಹಿಂದೂಗಳ ಚಾರ್ವಾಕ ಸಂಹಿತೆಯ ಪ್ರಕಾರ ದೇವರ ಅಸ್ತಿತ್ವವೇ ಇಲ್ಲ. ವೈದಿಕರ ಅದ್ವೈತ ಸಿದ್ಧಾಂತಿಗಳ ಪ್ರಕಾರ ದೇವನು ಒಬ್ಬನೇ ಹೊರತು ಇನ್ನೊಬ್ಬನಿಲ್ಲ. ಕ್ರೈಸ್ತ, ಮುಸ್ಲಿಂ, ಹಿಂದೂಗಳ ನಂತರ ಜಗತ್ತಿನಲ್ಲಿ ದೇವರನ್ನು ನಂಬದ ನಿರೀಶ್ವರವಾದಿಗಳೇ ಅತಿ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ. ಇವರು ದೇವರನ್ನು ನಂಬುವ ಎಲ್ಲ ಧರ್ಮದ ಆಸ್ತಿಕರನ್ನು ದೊಡ್ಡ ಮಟ್ಟದಲ್ಲಿ ನಿರಾಕರಿಸುತ್ತಾರೆ. ಹೀಗೆ ದೇವನ ರೂಪ, ಸಂಖ್ಯೆ, ಅಸ್ತಿತ್ವ, ಪ್ರಭಾವಗಳ ಕುರಿತು ವಿಶ್ವದಾದ್ಯಂತ ಭಿನ್ನಾಭಿಪ್ರಾಯಗಳು ಮತ್ತು ವ್ಯಾಖ್ಯಾನಗಳಿವೆ. ಜಗತ್ತಿನ ಸ ಜನಸಂಖ್ಯೆಯನ್ನು ಗಮನಿಸಿದಾಗ ಏಕಶಕ್ತಿಯ ಆರಾಧಕರಾದ ಯಹೂದಿ, ಕ್ರೈಸ್ತ, ಇಸ್ಲಾಂ, ಬೌದ್ಧ, ಸಿಖ್ ಧರ್ಮದಲ್ಲಿ ನಂಬಿಕೆ ಇರುವವರೇ ಬಹುಸಂಖ್ಯಾತರು. ದೊಡ್ಡ ಸಂಖ್ಯೆಯ ನಿರೀಶ್ವರವಾದಿಗಳಿಂದ ಹೊರತಾಗಿಸಿ ನೋಡಿದರೆ ಬಹುದೇವರಾಧಕರು ಅತೀ ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. ಹೀಗಿರುವಾಗ ಬಹುದೇವರಾಧಕರಾದವರು ಮುಸ್ಲಿಮರು ಮಾತ್ರ ಏಕದೇವತ್ವವನ್ನು ಪ್ರತಿಪಾದಿಸಿದು ಪ್ರತಿಪಾದಿಸುವಾಗ ಮತ್ತು ನಂಬುವಾಗ ಅದನ್ನು ತಪ್ಪೆಂದು ತಿಳಿಯುವುದು ಹಾಗೂ ಇಸ್ಲಾಮಿನಲ್ಲಿ ಸೌಹಾರ್ದವಿಲ್ಲ ಎಂದು ಭಾವಿಸುವುದು ಸರಿಯಲ್ಲ.
ಏಕೈಕನಾದ ಸೃಷ್ಟಿಕರ್ತನಿಂದ ಹೊರತಾದ ಶಕ್ತಿ ಇಲ್ಲ ಎನ್ನುವುದು ನಂಬಿಕೆ ಮತ್ತು ವಾಸ್ತವದ ದೃಢತೆಯ ಹೊರತು ಇನ್ನೊಬ್ಬರ ನಂಬಿಕೆಯನ್ನು ಘಾಸಿಗೊಳಿಸುವ ಉದ್ದೇಶದ ನಿರಾಕರಣೆ ಅಲ್ಲ. ಬಹುದೇವರ ಆರಾಧನೆ ಮಾಡುವವನು ಕೂಡ ಅವರವರು ನಂಬುವ ದೇವರು ಶಕ್ತಿಶಾಲಿ, ಪ್ರಮ ಪರಮ ಪ್ರತಾಪಿ, ವಿಘ್ನ ವಿನಾಶಕ, ನೀನೇ ಅಂತಿಮ, ನಿನ್ನಿಂದ ಹೊರತು ಯಾರಿಲ್ಲ ಎಂದೇ ಪ್ರಾರ್ಥಿಸುತ್ತಾರೆ ಮತ್ತು ಬಣ್ಣಿಸುತ್ತಾರೆ. ಆತ್ಮೀಯರೇ, ಸಮರ್ಪಕವಾದ ಈ ಪ್ರಶ್ನೆಗೆ ಉತ್ತರ ಮುಷ್ತಾಕ್ ಹೆನ್ನಾಬೈಲವರವರು ಬರೆದಿ ಬರೆದಿರುವುದನ್ನು ತಮ್ಮ ಮುಂದೆ ನಾನು ಅದೇ ಥರ ಪ್ರಕ ಪ್ರಸ್ತುತಪಡಿಸಿದ್ದೇನೆ, ಓದಿ ತಿಳಿಸಿದ್ದೇನೆ. ಆ ತಮ್ಮ ಈ ಬಗ್ಗೆ ಅಭಿಪ್ರಾಯ ಏನೆಂದು ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅಭಿಪ್ರಾಯವನ್ನು ಬರೆಯಲು ಮರೆಯದಿಡಿ. ಜಜಾಕಲ್ಲಾ ಖೈರ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.